Hi, welcome to my new blog. ಎಲ್ಲರೂ ಹೆಂಗಿದ್ದೀರಾ? ಇವತ್ತು ನವರಾತ್ರಿದ ಎರಡನೇ ದಿನ. ಸಣ್ಣ ಹುಡುಗರು, ದೊಡ್ಡವರು ಎಲ್ಲರೂ ಮಸ್ತ್ ರೆಡಿಯಾಗಿ ಎಲ್ಲಮ್ಮಾಯಿಗೆ ಮತ್ತು ಕರೆಮ್ಮಾಯಿಗೆ ಗುಡಿಗೆ ಹೋಗಿ ಎಲ್ಲ ಪೂಜೆ ಮಾಡ್ರು.
ನಾ ಇವತ್ತು ಹಾಸ್ಪಿಟಲ್ಗೆ ಹೊಂಟನು. ನನಗೂ ಟೈಮ್ ಆಗೈತಿ, ಅವ್ರ ಕೆಲಸದ್ದು ಟೈಮ್ ಆಗೈತಿ. ಪಾಪ ಅರ್ಜೆಂಟ್ಲಿ ಪೂಜಾ ಮಾಡತ್ತಾರು.
ಏನು ಮಾಡೋದು, ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಇಟ್ಕೋತಾರ. ಇನ್ನ ನೀರೊಂದು ಬರೋದಾವ, ಇನ್ನ ಅನ್ನ ತುಂಬ.
ಹಾಂ, ಇನ್ನು ನೀರು ಬರ್ತಾವೆ. ಅಟ್ರಿಗೆ ನಾನು ನಾಷ್ಟ ಮಾಡ್ಬೇಕು, ಹತ್ತು ಗಂಟೆಗೆ ಹಾಸ್ಪಿಟಲ್ಗೆ ಹೋಗ್ಬೇಕು, ಮತ್ತು ಪ್ಲಸ್ ಇನ್ನು ಅಡ್ಗೆ ಮಾಡ್ಬೇಕು.
ಈಗೆಲ್ಲ ಅರ್ಜೆಂಟ್ ಅರ್ಜೆಂಟ್ ಇಟ್ಕೊಂಡು ಕುಂಡಿರ್ತಾಳ.
ನಾ ಇಟ್ಕೊಂಡು ಕೂತಿಲ್ಲ. ಮಾಡೋಣ ಆಯ್ತು.
ನಾ ಈಗ ಮನೆಗೆ ಬನ್ನಿ. ಮೇಡಮ್ ಬೆಳಿಗ್ಗೆನ ಹಾಸ್ಪಿಟ್ಲಿಗೆ ಹೋಗಿದಾರು, ತೋರ್ಸ್ಕೊಂಬರ್ಬೇಕಂತ. ನಾಳೆನೂ ತೋರ್ಸ್ಕೋದೈತಂತ, ಮತ್ತು ಅದಕ್ಕೆ ಅಲ್ಲೇ ಉಳಿತನ್ನಕತ್ತರು. ಇನ್ನು ಸಂಜೆ ಅಡುಗೆ ಎಲ್ಲ ನಾವು ಮಾಡೋದ. ಹೆಂಡ್ತಿ ಇಲ್ಲ ಅಂದ್ರು ಹಿಂಗೆ ಆಕೈತಿ ನೋಡಿ, ಎಲ್ಲ ನಮ್ಗೆ ಆತೈತಿ ಮಾಡೋದ. ಚಪಾತಿ ಐತಿ, ಇನ್ನು ಅನ್ನ ಸಾರು ಮಾಡಬೇಕು. ಏನು ಮಾಡೋದು, ಹೆಂಡ್ತಿ ಇಲ್ಲ ಅಂದ್ರೆ ಮಾಡಕ್ಕೆ ಬೇಕು. ಇನ್ನು ಟೈಮ್ ಐತಿ, ಒಂದು ಸ್ವಲ್ಪ ಟಿ ವಿ ನೋಡೋಣ. ರಾತ್ರಿ ಈಗ ನಮ್ಮ ನನಗೆ ಅಪ್ಪಾಗ ಅಡುಗೆ ಮಾಡ್ಬೇಕಂತ ನೋಡ್ರ, ಅಡುಗೆ ಮಾಡಕ್ಕೆ ಏನೇ ಇಲ್ಲ, ಎಲ್ಲ ಖಾಲಿ. ಮತ್ತು ಅಪ್ಪ ಹೋಗಿ ಎಣ್ಣೆ ತಂದ, ಅಡುಗೆ ಮಾಡ್ಕೋಬೇಕು, ಅದು ಇಲ್ಲ, ಏನೂ ಇಲ್ಲ, ಏನಿಲ್ಲ. ಈಗ ನನಗೆ ಅಪ್ಪಾಗರೆ ನಾ ಅಡುಗೆ ಮಾಡಕ್ಕೆ ಬೇಕು, ಹಂಗೆ ಇರೋಕ್ಕಾಗೋಲ್ಲ. ನನ್ನ ಕಡೆಯಿಂದ ಸಜೆಷನ್ ಏನಂತಂತಂದ್ರೆ, ಹೆಂಡ್ತಿಲ್ಲ ಅಂದ್ರೆ ಅನ್ನ ಸಾರು ಮಾಡ್ಕೊಂಡು ಉಣ್ಣಾಕರೆ ಬರ್ಬೇಕು. ಇಲ್ಲಂದ್ರೆ ಹಸುರು ಇರ್ಬೇಕಾಗ್, ಹಸು ಇಟ್ಕೊಂಡ್ರೆ ಕುಂಡ್ರಬೇಕಾಕೈತಿ, ಇಲ್ಲ ಹೋಟ್ಲಿಗೆ ಹೋಗಿ ತಿನ್ನು ತಿಂದು ಬರ್ಬೇಕಾಕೈತಿ.
ಅನ್ನ ಅಟು ರೆಡಿ ಆಗತೈತಿ. ಇಲ್ಲಟ್ಟು ಎಲ್ಲ ಪಲ್ಯ ಅಟು ರೆಡಿ ಐತಿ. ನಾ ಪಲ್ಯ ಚಪಾತಿ ತಿಂದ ಇವತ್ತೊಂದು ಇವತ್ತೊಂದು ದಿವಸ ಹೆಂಗಾರ ಮಾಡಿ ಜಗ್ಗಿ ಬಿಡೋದು. ಅಪ್ಪ ನಾನು ಊಟ ಮಾಡಿದು ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ಲರಿಗೂ ಗುಡ್ ನೈಟ್, ಬಾಯ್.